ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ನಾವು ಆಂಧ್ರಪ್ರದೇಶದ ಕಾಕಿನಾಡದ ಭಕ್ತರು. ಈ ಅದ್ಭುತವಾದ ಪವಾಡವನ್ನು ನಮ್ಮ ಆಲಯದಲ್ಲಿ ನಡೆಸಿದ್ದಕ್ಕಾಗಿ ನಾವು ಶ್ರೀ ಪರಂಜ್ಯೋತಿಗೆ ಬಹಳವಾಗಿ ಕೃತಜ್ಞರಾಗಿದ್ದೇವೆ. ಕೆಲ ಸಮಯದಿಂದ ಈ ಅದ್ಭುತವಾದ ಪವಾಡವನ್ನು ವೀಕ್ಷಿಸುತ್ತಿದ್ದೇವೆ. ಶ್ರೀ ಪರಂಜ್ಯೋತಿಯವರು ನಮ್ಮ ಆಲಯದಲ್ಲಿ ಉಪಸ್ಥಿತರಿದ್ದಾರೆ. ಶ್ರೀಮೂರ್ತಿಯ ಮುಂದಿರುವ ದೀಪವು ದೊಡ್ಡದಾಗುತ್ತಾ ಹೆಚ್ಚು ಪ್ರಕಾಶಮಾನವಾಗುತ್ತಿದೆ. ಆಲಯದಲ್ಲಿ ನಾವು ಶ್ರೀ ಪರಂಜ್ಯೋತಿಯ ಉಪಸ್ಥಿತಿಯನ್ನು ಬಹಳ ಬಲವಾಗಿ ಅನುಭವಿಸುತ್ತಿದ್ದೇವೆ. ಭಕ್ತರು ಈ ವಿಸ್ಮಯಕಾರಿ ಪವಾಡವನ್ನು ನೋಡಿದ ನಂತರ ಪ್ರೀತಿ, ಏಕತ್ವ ಮತ್ತು ಆನಂದದ ಸ್ಥಿತಿಗಳನ್ನು ಅನುಭವಿಸುತ್ತಿದ್ದಾರೆ. ಈ ಅದ್ಭುತವಾದ ಪವಾಡಕ್ಕಾಗಿ ನಾವು ನಿಜಕ್ಕೂ ಶ್ರೀ ಪರಂಜ್ಯೋತಿಗೆ ಕೃತಜ್ಞರಾಗಿದ್ದೇವೆ. ಎಂದೆಂದಿಗೂ ನಾವು ಕೃತಜ್ಞರಾಗಿದ್ದೇವೆ. ಶ್ರೀ ಪರಂಜ್ಯೋತಿಗೆ ಜಯವೆನ್ನಿ.